BJP ಗ್ರಾಮಾಂತರ ಮಂಡಲ ಅಧ್ಯಕ್ಷಗಿರಿ ಸಾಕಷ್ಟು ಪೈಪೋಟಿ ನಡೀತಾ ಇದೆ. ಈ ಹಿಂದೆ Hanumaiah ಅಧ್ಯಕ್ಷರಾಗಿ ಸಾಕಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಉತ್ತಮ ಸಂಘಟನೆಯಿಂದ ಮನೆ ಮಾತಾಗಿದ್ದು, ಸಂಘಟನೆಯಲ್ಲಿ ಕೆಲವರಿಗೆ ಕಹಿಯಾದ್ರೆ ಕೆಲವರಿಗೆ ಸಿಹಿಯಾಗಿದ್ದಾರೆ. ಆದ್ರೆ Hanumaiah ಎಲ್ಲಿಯೂ ಕೂಡ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡಲಿಲ್ಲ, ಪಕ್ಷದ ಪರವಾಗಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಸದ್ಯ ಅವರ ಅವಧಿಯ ನಂತರ ಕೆಲವರು Hanumaiah ಅವರೇ ಮುಂದುವರಿಯಲಿ ಎನ್ನುವ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅದು ಅಲ್ಲದೆ Hanumaiah ಅವರನ್ನ ಬಿಟ್ರೆ ಸಿಂಗನಾಯಕನಹಳ್ಳಿ ಜನಾರ್ದನ್ ಅವಕಾಶ ಮಾಡಿಕೊಡಿ ಎನ್ನುವ ಮಾತುಗಳನ್ನ ಕೆಲವರು ಹೇಳಿದ್ದಾರೆ. ಹಾಗಾಗಿ ಈ ಬಾರಿ ಯಾರಾಗ್ತಾರೆ ಮಂಡಲ ಅಧ್ಯಕ್ಷರು ಎಂಬ ಕುತೂಹಲ ಇದೆ. ಅದು ಅಲ್ಲದೆ Madanayakanahalli ರಾಮಮೂರ್ತಿ ಹೆಸರು ಕೂಡ ಕೇಳಿ ಬಂದಿದ್ದು, ದಾಸನಪುರ ಹೋಬಳಿಯವರಿಗೂ ಒಂದು ಅವಕಾಶ ಕೊಡಬೇಕು ಎನ್ನುವ ಲೆಕ್ಕಾಚಾರದಲ್ಲಿ ಹಲವು ಮುಖಂಡರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಕಿತ್ತನಹಳ್ಳಿ ನರಸೇಗೌಡ ಅವರ ಹೆಸರು ಹಾಗೂ ಉದ್ದಂಡಯ್ಯ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಯಲಹಂಕ ಕ್ಷೇತ್ರದ ಕಟ್ಟಾಳು ಎಸ್ಆರ್ ವಿಶ್ವನಾಥ್ ಯಾರಿಗೆ ಕಿರೀಟ ಹಾಕ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಒಟ್ನಲ್ಲಿ Hanumaiah ಅವರ ನಂತರ ಯಾರಿಗೆ ಮಂಡಲ ಅಧ್ಯಕ್ಷ ಸ್ಥಾನ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnahalli, Dasanapura hobli, Bengaluru north.